ಕನ್ನಡ ನಾಡಿನ ಹಿರಿಮೆ ಬಗ್ಗೆ ಪ್ರಬಂಧ ಪೀಠಿಕೆ. ಭಾರತದ ಭೂಪಟದಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ನಾಡುಗಳಲ್ಲಿ ಕನ್ನಡ ನಾಡು ಒಂದು. ಸಮೃದ್ಧ ಪರಂಪರೆ, ಶ್ರೇಷ್ಠ ಸಂಸ್ಕೃತಿ, ಸಾಹಿತ್ಯ, ಕಲೆ, ಧರ್ಮ, ಶೌರ್ಯ, ಶಿಕ್ಷಣ, ಕೃಷಿ ಮತ್ತು ವಿಜ್ಞಾನ ಈ ನಾಡಿನ ಹೆಮ್ಮೆ. ಕನ್ನಡ ಎಂದರೆ ಕೇವಲ ಭಾಷೆ ಅಲ್ಲ, ಅದು ನಮ್ಮ ಬದುಕಿನ ಶೈಲಿ, ಇತಿಹಾಸ, ಸಂಸ್ಕೃತಿಯ ಸಂಕೇತ. ಕನ್ನಡ ನಾಡಿನ ಹಿರಿಮೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಎಂದರೆ ಸಾವಿರಾರು ವರ್ಷಗಳ ಚರಿತ್ರೆಯ ಪ್ರತಿಧ್ವನಿಗಳನ್ನು ಕೇಳುವುದು. ಪಂಪದಿಂದ ಕುವೆಂಪುವರೆಗೆ, ಪುರಂದರದಾಸರಿಂದ ಡಾ ರಾಜ್ಕುಮಾರ್ ತನಕ, ಹಂಪೆ ವಿಜಯನಗರದಿಂದ ಮೈಸೂರಿನ ಅರಮನೆಯ ತನಕ ಈ ನಾಡು ತನ್ನ ಶ್ರೇಯೋಭಿವೃದ್ಧಿಯನ್ನು ತೋರಿಸಿದೆ. ಈ ನಾಡು ವೇದಶ್ರುತಿ ಮತ್ತು ಶಾಸ್ತ್ರ ಸಂಪತ್ತಿಗೆ ಮೂಲಸ್ಥಾನ. ಇಲ್ಲಿ ಕಲಾ, ಕಾವ್ಯ, ಶಿಲ್ಪ, ಸಂಗೀತ, ನೃತ್ಯ ಎಲ್ಲವೂ ಉತ್ಕೃಷ್ಟತೆ ತಲುಪಿದೆ. ಹೀಗಾಗಿ ಕನ್ನಡ ನಾಡು ನಮಗೆ ಕೇವಲ ನೆಲವಲ್ಲ, ಅದು ನಮ್ಮ ಉಸಿರಾಗಿದೆ. ವಿಷಯ ವಿವರಣೆ. ಒಂದು. ಕನ್ನಡ ಭಾಷೆಯ ಚರಿತ್ರೆ ಮತ್ತು ಮಹಿಮೆ. ಕನ್ನಡ ಭಾಷೆ ದ್ರಾವಿಡ ಭಾಷೆಗಳಲ್ಲಿನ ಅತ್ಯಂತ ಪ್ರಾಚೀನ ಭಾಷೆ. ಇದರ ಲಿಪಿಯು ಕ್ರಿ ಶ ಮೊದಲನೆಯ ಶತಮಾನದ ಹಳೆ ಕನ್ನಡ ಶಾಸನಗಳಿಂದ ನಮಗೆ ಲಭ್ಯವಾಗಿದೆ. ಅಶೋಕನ ಕಾಲದಿಂದಲೇ ಕನ್ನಡ ಲಿಪಿಯು ಪ್ರಚಲಿತವಾಗಿತ್ತು. ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಎಲ್ಲರೂ ಕನ್ನಡಕ್ಕೆ ರಾಜಭಾಷೆಯ ಸ್ಥಾನ ನೀಡಿದ್ದರು. ಕನ್ನಡ ಭಾಷೆ ಮೂರು ಬಾರಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡ ಏಕೈಕ ದ್ರಾವಿಡ ಭಾಷೆ. ಬೇಂದ್ರೆ, ಕುವೆಂಪು ಮತ್ತು ಗಾಯತ್ರಿ ತಾಯಿ ಈ ಗೌರವವನ್ನು ಕನ್ನಡಕ್ಕೆ ತಂದಿದ್ದಾರೆ. ಎರಡು. ಸಾಹಿತ್ಯದ ವೈಭವ. ಪಂಪ, ರನ್ನ, ಪೊನ್ನ ಎಂಬ ತ್ರಿರತ್ನರು ಕನ್ನಡದ ಆದಿಕಾವ್ಯ ಪರಂಪರೆಯ ಧ್ವಜವಾಹಕರಾಗಿದ್ದರು. ವಿಜಯನಗರ ಕಾಲದಲ್ಲಿ ಕೃಷ್ಣದೇವರಾಯರು ಸಾಹಿತ್ಯವನ್ನು ಬೆಳೆಸಿದರು. ನಂತರದ ದಿನಗಳಲ್ಲಿ ವಚನ ಸಾಹಿತ್ಯದ ಮೂಲಕ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮಪ್ರಭು ಇವರು ತಾತ್ವಿಕ, ಸಾಮಾಜಿಕ ಪರಿವರ್ತನೆಯ ಹಾದಿ ತೋರಿಸಿದರು. ಕಾವ್ಯ, ಕತೆ, ನಾಟಕ, ಪ್ರವಾಸ ಕಥನ, ಆಧುನಿಕ ಕವನ, ಕಾದಂಬರಿ, ಮಕ್ಕಳ ಸಾಹಿತ್ಯ, ಚರಿತ್ರೆ ಇವೆಲ್ಲವೂ ಕನ್ನಡದಲ್ಲಿ ಸಂಪತ್ತುಗಳಾಗಿ ಬೆಳೆಯುತ್ತಾ ಬಂದಿವೆ. Kalaburagi, Ananthamurthy, P Lankesh, J P Rajaratnam ಮುಂತಾದವರನ್ನು ನೆನೆಯದೇ ಇರುವಂತಿಲ್ಲ. ಮೂರು. ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ. ಕನ್ನಡ ನಾಡು ಶಿಲ್ಪಕಲೆಯ ನಂದನವನ. ಪಟ್ಟದಕಲ್ಲು, ಐಹೊಳೆ, ಬಾದಾಮಿ, ಬೇಲೂರು, ಹಳೇಬೀಡು ಇವುಗಳಲ್ಲಿ ಕಾಣುವ ದ್ರಾವಿಡ ಶಿಲ್ಪಶೈಲಿ ಜಗತ್ತಿನಲ್ಲಿಯೇ ಪ್ರಸಿದ್ಧವಾಗಿದೆ. ಹೊಯ್ಸಳ ಶಿಲ್ಪಶೈಲಿಯ ಗರಿಮೆಯನ್ನು ಬದಾಮಿ ಚಾಲುಕ್ಯರು ಉತ್ಕೃಷ್ಟ ಮಟ್ಟಕ್ಕೆ ತಲುಪಿಸಿದರು. ಅಲ್ಲಿನ ಕಲ್ಲಿನ ಕೆತ್ತನೆಗಳು ಕವಿತೆಗಳಂತೆ ಮಾತನಾಡುತ್ತವೆ. ವಿಜಯನಗರ ಸಾಮ್ರಾಜ್ಯದ ಹಂಪೆ ಸುಗಮ ಸಂಸ್ಕೃತಿ, ವ್ಯಾಪಾರ, ಧರ್ಮ ಮತ್ತು ಕಲೆಯ ಕೇಂದ್ರವಾಗಿತ್ತು. ಈ ಎಲ್ಲವನ್ನೂ ತೋರಿಸುವ ಸ್ಥಳಗಳು ಇಂದಿಗೂ ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ. ನಾಲ್ಕು. ಧಾರ್ಮಿಕ ಮತ್ತು ತಾತ್ವಿಕ ಪರಂಪರೆ. ಜೈನ, ಶೈವ, ವೈಷ್ಣವ, ಲಿಂಗಾಯತ, ಬೌದ್ಧ ಧರ್ಮಗಳು ಕನ್ನಡ ನಾಡಿನಲ್ಲಿ ತಾವು ಬೆಳೆಯಲು ಶ್ರೇಯಸ್ಸು ಕಂಡವು. ಶ್ರವಣಬೆಳಗೊಳದ ಬಾಹುಬಲಿಯಂತಹ ಜೈನ ಪ್ರತಿಮೆಗಳು ಜಗತ್ತಿನಲ್ಲಿಯೇ ಪ್ರಖ್ಯಾತ. ಬಸವಣ್ಣನವರ ಲಿಂಗಾಯತ ತತ್ವ, ಮಡಿವಾಳ ಮಚ್ಚಿದೇವ, ಅಕ್ಕ ಮಹಾದೇವಿಯ ವಚನಗಳು ಸಮಾಜದ ಚಿಂತನೆಗೆ ಪಠ್ಯವಾದವು. ಈ ನಾಡು ತತ್ವ, ಧರ್ಮ ಮತ್ತು ನೈತಿಕತೆಗಳಿಗೆ ಪೋಷಕ.
ಜಗತ್ತಿನ ಮೊದಲ ಮಹಿಳಾ ದಾರ್ಶನಿಕರಾದ ಅಕ್ಕ ಮಹಾದೇವಿಯವರ ತಾತ್ವಿಕ ಚಿಂತನೆಗಳು ಇದಕ್ಕೆ ಸಾಕ್ಷಿ. ಐದು. ಸಂಗೀತ ಮತ್ತು ನೃತ್ಯ ಪರಂಪರೆ. ಪುರಂದರ ದಾಸರು ಕರ್ನಾಟಕ ಸಂಗೀತದ ಪಿತಾಮಹರೆಂದು ಪರಿಗಣಿಸಲ್ಪಟ್ಟವರು. ಕನಕದಾಸರು ತಮ್ಮ ಕೃತಿಗಳ ಮೂಲಕ ಭಕ್ತಿ ಸಾಹಿತ್ಯವನ್ನು ಲೋಕಮಟ್ಟಕ್ಕೆ ಕೊಂಡೊಯ್ದವರು. ರಾಜ್ಕುಮಾರ್ ಅವರು ಸಂಗೀತ, ಸಿನೆಮಾ, ಸಂಸ್ಕೃತಿಯ ಪ್ರತೀಕ. ಯಕ್ಷಗಾನ, ಭರತನಾಟ್ಯ, ಡೊಳ್ಳು ಕುಣಿತ, ಬೀಸು ಕಮ್ಮಟ ಇಂತಹ ನೃತ್ಯ ಪರಂಪರೆಗಳು ಜನಪದ ಜೀವನದ ಪ್ರತಿಬಿಂಬಗಳು. ಆರು. ರಾಜಕೀಯ ಚಿಂತನೆ ಮತ್ತು ಸ್ವಾತಂತ್ರ್ಯ ಹೋರಾಟ. ಕನ್ನಡ ನಾಡು ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ಶ್ರೇಷ್ಠ ಪಾತ್ರವಹಿಸಿದೆ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಒನಕೆ ಓಬವ್ವ, ಅಳೂರು ಸಿದ್ದಪ್ಪ ಮುಂತಾದ ಹೋರಾಟಗಾರರು ಬ್ರಿಟಿಷ್ ಅಧಿಕಾರಿಗಳಿಗೆ ಅಂಕಿತದ ಭಯವಾಗಿದ್ದರು. ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ಸಮಾಜ ಪರಿವರ್ತನೆಗೆ ಕನ್ನಡ ನಾಡು ಪ್ರಮುಖ ಪೋಷಕ. ಏಳು. ಪ್ರಕೃತಿ ಸಂಪತ್ತು ಮತ್ತು ಕೃಷಿ ಪರಂಪರೆ. ಪಶ್ಚಿಮಘಟ್ಟ, ಶರಾವತಿ ನದಿ, ಕಾವೇರಿ ನದಿ, ತುಂಗಭದ್ರಾ ನದಿಗಳು ಈ ನಾಡಿನ ಜೀವನಾಡಿಗಳು. ಕೊಡಗು, ಚಿಕ್ಕಮಗಳೂರು, ಹಾಸನ ಹಸಿರು ತೋಟಗಳು, ಮಂಡ್ಯದ ಸಕ್ಕರೆ, ಬಳ್ಳಾರಿ, ರಾಮನಗರದ ಶಿಲೆಗುಡ್ಡಗಳು ಎಲ್ಲವೂ ನಾಡಿನ ಗರಿಮೆ. ರೈತರು ಈ ನಾಡಿನ ಹಿರಿಮೆಯ ಮೂಲ. ಭತ್ತಿ, ರಾಗಿ, ಜೋಳ, ಬಾಳೆಹಣ್ಣು, ಕಾಫಿ, ಸಕ್ಕರೆ ಕಬ್ಬು ಈ ನಾಡಿನ ಆರ್ಥಿಕ ಪಡಿಪಾಟಿಗಳು. ಎಂಟು. ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ. ಸರ್ ಎಂ ವಿಶ್ವೇಶ್ವರಯ್ಯ ನೌಕಾ ನವೋದ್ಯಮದ ಗುರು. ಕರ್ನಾಟಕದಿಂದ ಉಗಮವಾದ ಇಸ್ರೋ ಮುಂತಾದ ಸಂಸ್ಥೆಗಳು ಇಂದು ವಿಶ್ವದಿಗಂತಕ್ಕೂ ಹೆಸರಾಗಿವೆ.
H A L.
ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತದೆ. ಕನ್ನಡ ನಾಡು ಶಿಕ್ಷಣ ಕ್ಷೇತ್ರದಲ್ಲಿಯೂ ಪ್ರಮುಖ. ಬೆಂಗಳೂರು ವಿಶ್ವವಿದ್ಯಾಲಯ, ದಾವಣಗೆರೆ ವಿಶ್ವವಿದ್ಯಾಲಯ
N I T Karnataka, I I S C.
ಮುಂತಾದವು ದೇಶದ ಪಥದರ್ಶಕ ಶೈಕ್ಷಣಿಕ ಸಂಸ್ಥೆಗಳಾಗಿವೆ. ಒಂಬತ್ತು. ನಾಡಹಬ್ಬಗಳು ಮತ್ತು ಜನಪದ ಪರಂಪರೆ. ಮಕರ ಸಂಕ್ರಾಂತಿ, ಯುಗಾದಿ, ದೀಪಾವಳಿ, ನವರಾತ್ರಿ, ದಸರಾ ಹಬ್ಬವು ನಾಡ ಹಬ್ಬ ಎಂದು ಪರಿಗಣಿಸಲಾಗುತ್ತದೆ. ಇನ್ನೂ ಮುಂತಾದವುಗಳಲ್ಲಿ ನಾಡಿನ ಸಂಸ್ಕೃತಿ ಮಿಡಿಯುತ್ತದೆ. ಕಾರಂತರು ಜನಪದ ಸಂಸ್ಕೃತಿಯನ್ನು ರಕ್ಷಿಸುವಲ್ಲಿ ಮಾಡಿದ ಸೇವೆ ಅನನ್ಯ. ಊರ ಹಬ್ಬ, ಜಾತ್ರೆಗಳು, ನಂಬಿಕೆ, ಕಲೆ, ನೃತ್ಯ ಎಲ್ಲವೂ ನಾಡಿನ ಮನಸ್ಸಿನ ಪ್ರತಿಬಿಂಬಗಳಾಗಿವೆ. ಉಪಸಂಹಾರ. ಕನ್ನಡ ನಾಡು ಎಂದರೆ ಕೇವಲ ಒಂದು ಭೌಗೋಳಿಕ ಪ್ರದೇಶವಲ್ಲ, ಇದು ನಾಡಿನ ತತ್ವ, ಶಕ್ತಿ, ಗರಿಮೆ, ನಿಷ್ಠೆ, ತ್ಯಾಗ ಮತ್ತು ಶ್ರದ್ಧೆಯ ಪ್ರತೀಕ. ಇದು ದೇವರ ನಾಡು, ಸಾಹಿತಿಗಳ ನೆಲೆ, ಕಲೆಗಾರರ ತೋಟ, ಯೋಧರ ಹುಟ್ಟೂರು, ತಾತ್ವಿಕರ ಮನೆ. ಈ ನಾಡು ನಮ್ಮ ಸಂಸ್ಕೃತಿ, ಭಾಷೆ, ಕಲೆಯ ಜೀವಾಳವಾಗಿದೆ. ನಾವು ಈ ನಾಡಿನ ಮಕ್ಕಳಾಗಿರುವುದೇ ಒಂದು ಹೆಮ್ಮೆ. ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ನುಡಿ ನಮ್ಮ ಉಸಿರು. ಈ ನಾಡಿಗೆ ನಾವೆಲ್ಲ ಶ್ರದ್ಧಾ, ಪ್ರೀತಿ ಮತ್ತು ಕರ್ತವ್ಯದ ಬಲದಿಂದ ಬದುಕಬೇಕು.